Welcome back to my YouTube channel. ಇವತ್ತಿನ ವೆಯ್ಟ್ ಲಾಸ್ ಡೇ ಹೇಗಿರುತ್ತೆ ಅಂತೇಳಿ ವಿಡಿಯೋ ನೋಡ್ಕೊಂಬನ್ನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ಯಾರಾದರೂ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ಸಪೋರ್ಟ್ ಮಾಡಿ. ಇವತ್ತಿನ ವೆಯ್ಟ್ ಲಾಸ್ ಜರ್ನಿ ಹೇಗಿತ್ತು ಅಂತ ಹೇಳಿ ಈಗ ನೋಡ್ಕೊಂಬನ್ನಿ.
ನನ್ನ ಪ್ರೆಸೆಂಟ್ ವೆಯ್ಟ್ ಬಂದು 80.65 ಇದೆ. ಸೊ ಇದು ಈಗ ಪ್ರೆಸೆಂಟ್ ಇರೋವಂಥ ವೆಯ್ಟು ಮತ್ತು ಗೇನ್ ಆಗಿದೆ. ಸೊ ಬೆಳಗ್ಗೆ ಎದ್ದ ತಕ್ಷಣ ನಾನು ವೆಯ್ಟ್ ಲಾಸ್ ಡ್ರಿಂಕ್ನ ತಗೊಳ್ತಾ ಇದ್ದೀನಿ. ವೆಯ್ಟ್ ಲಾಸ್ ಡ್ರಿಂಕಲ್ಲಿ ನೀವು ಸಾಕಷ್ಟು ಡಿಟಾಕ್ಸ್ಗಳನ್ನು ರೀಪ್ಲೇಸ್ ಮಾಡ್ಕೊಳ್ಬೋದು. ಆಲ್ರೆಡಿ ನನ್ನ ಚಾನಲಲ್ಲಿ ಸಾಕಷ್ಟು ಡಿಟಾಕ್ಸ್ ಡ್ರಿಂಕ್ಗಳನ್ನು ತೋರಿಸಿದ್ದೀನಿ. ಅದರಲ್ಲಿ ಯಾವುದಾದ್ರೂ ಒಂದನ್ನು ನೀವು ದಿನ ಕುಡಿಬೋದು, ಇಲ್ಲ ಇದನ್ನೇ ಕುಡಿಬೋದು. ನಾನು ಬೆಳಗ್ಗೆ ಎಕ್ಸಸೈಸ್ ಮಾಡಿಕೊಳ್ಳಿಲ್ಲ, ಟೈಮ್ ಸಾಕಾಗಲಿಲ್ಲ ಅಂಥೇಳಿ ಡೈರೆಕ್ಟ್ ನಾನು ವಾಟ್ರೆಲ್ಲ ಡಿಟಾಕ್ಸ್ ತೊಗೊಂಡಾದಮೇಲೆ ಒಂದು ಅರ್ಧ ಅವರ್ ಬಿಟ್ಟು, ಅಂದರೆ ಸ್ಕೂಲ್ ಟೈಮ್ಗೆ ಮೊದಲೇ ನಾನು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡೆ. 2 ಮೀಡಿಯಮ್ ಸೈಜ್ ಚಪಾತಿ, ಹುರುಳಿಕಾಳು ಪಲ್ಯ ಮತ್ತು ಸಾಂಬಾರು, ಇದು ನನ್ನ ಬ್ರೇಕ್ಫಾಸ್ಟ್ ಆಗಿತ್ತು. ಇದರ ಜೊತೆ ಸ್ವಲ್ಪ ಸ್ಯಾಲೆಡ್ ಎಲ್ಲ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಸೊ ಈಗ ನಾನು ನನ್ನ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಳ್ತಾ ಇದ್ದೀನಿ. ಸ್ನಾನಕ್ಕೂ ಮೊದಲೇ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡ್ಬಿಡ್ತೀನಿ. ಆ್ಯಕ್ಚುಲಿ ಸ್ನಾನ ಮಾಡಿ ತಿನ್ನೋದು ಒಳ್ಳೆಯದೇ, ಬಟ್ ನನಗೊಂದು ಕೆಲಸ ಮುಗಿಯತ್ತೆ ಅಂಥೇಳಿ ಹರಿಬರಿ ಆಗುತ್ತೆ ರೆಡಿ ಆದಮೇಲೆ ಸ್ಕೂಲ್ಗೆ ಹೊರಡೋಕ್ಕೆ. ಹಾಗಾಗಿ ಬಿಫೋರೇ ಬ್ರೇಕ್ಫಾಸ್ಟ್ ಎಲ್ಲ ಸ್ಕಿಪ್ ಆಗಿಬಿಡುತ್ತೆ. ಹಾಗಾಗಿ ನಾನು ಫಸ್ಟೇ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡ್ಬಿಡ್ತೀನಿ, ಅದಾದಮೇಲೆ ಸ್ನಾನಕ್ಕೆ ಹೋಗ್ತೀನಿ. ಸೊ ಸಿಂಪಲ್ಲಾಗಿ ಚಪಾತಿನೇ ತಗೊಳ್ಬೇಕಾ ಡೈಲಿ ಅಂತ ನಂಗೆ ಕಮೆಂಟ್ ಮಾಡಿದ್ದೀರಾ ಪರ್ಸ್ನಲಾಗಿ. ಬಟ್ ಚಪಾತಿ ಅಂತಲ್ಲ, ಅದರ ಜಾಗದಲ್ಲಿ ನೀವೇನು ಬೇಕಾದರೂ ಫುಡ್ನ ರಿಪ್ಲೇಸ್ ಮಾಡ್ಕೊಳ್ಬೋದು. ಮಧ್ಯಾಹ್ನದ ಊಟಕ್ಕೆ ನಾನು ರೈಸ್, ಸಾಂಬಾರು ಮತ್ತು ಪಲ್ಯನ ತಗೊಂಡಿದ್ದೀನಿ. ಸಾಂಬಾರೆಲ್ಲ ಕಲಿಸ್ಕೊಂಡು.
ಎಸ್, ಬ್ರೇಕ್ಫಾಸ್ಟು ಏನೇನಿದೆಯೋ, ಬೆಳಗಿನ ರುಟೀನ್ ಏನಿರುತ್ತೋ ಅದೆಲ್ಲ ಮುಗಿಸ್ಕೊಂಡು ಇವಾಗ ನಾನು ಸ್ಕೂಲ್ಗೆ ಹೊರಡ್ತಾ ಇದ್ದೀನಿ. ಸೊ ಸ್ಕೂಲ್ಗೆ ಅಲ್ಲೇ ಲಂಚ್ ಆಗುತ್ತೆ. ಸೊ ಸ್ಕೂಲಲ್ಲೇ ಲಂಚ್ ಮುಗಿಸ್ಕೊಂಡು ಮತ್ತೆ ಮನೆಗೆ ಬರ್ತೀನಿ. ಅದಾದಮೇಲೆ ನೈಟ್ ಡಿನ್ನರ್ಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ
ಎಕ್ಸಸೈಸ್ ಮಾರ್ನಿಂಗೇ ಮಾಡಬೇಕಾ ಅಂತ ಸುಮಾರು ಜನ ಕೇಳ್ತಾನೆ ಇರ್ತೀರಿ. ನಿಮಗೆ ಯಾವುದು ಕಂಫರ್ಟಬಲ್ ಟೈಮ್ ಇರುತ್ತೋ ಆ ಟೈಮಲ್ಲಿ ನೀವು ಮಾಡ್ಕೊಳ್ಬೋದು. ನನಗೆ ಇವತ್ತು ಮಾರ್ನಿಂಗ್ ಆಗಲಿಲ್ಲ, ನಾನು ಈವ್ನಿಂಗ್ ಬಂದು ಎಕ್ಸಸೈಸ್ನ ಮಾಡ್ಕೊಳ್ತಾ ಇದ್ದೀನಿ. ಮಿನಿಮಮ್ 20 ಆರ್ 30 ಮಿನಿಟ್ಸ್ ನೀವು ನಿಮ್ಮ ದೇಹನ ದಂಡಿಸ್ಬೇಕಾಗತ್ತೆ ಈ ರೀತಿಯಲ್ಲಿ. ಸೊ ಇದು ಆರ್ಮ್ ಎಕ್ಸಸೈಸು ತೋರಿಸಿದ್ದೀನಿ. ಜಂಪಿಂಗ್ ಜಾಕ್ಸ್ ನೆಕ್ಸ್ಟ್ ಮಾಡ್ತಾ ಇರೋದು. ಇಷ್ಟು ಸಿಂಪಲ್ ಮಾಡಿಕೊಂಡ್ರು ಸಾಕು, ಖಾಲಿ ಹೊಟ್ಟೆಲಿ ಮಾಡ್ಕೊಳ್ಬೇಕಾದಷ್ಟು ಇದನ್ನು. ಸೊ ಮಾರ್ನಿಂಗ್ ಆದರೂ ಮಾಡಿ, ಇಲ್ಲ ಈವ್ನಿಂಗ್ ಆದರೂ ಮಾಡಿ. ರಾತ್ರಿ ಊಟಕ್ಕೆ ನೋಡಿ ಲೈಟಾಗಿ ಡಿನ್ನರ್ ತೊಗೊಳ್ತಾ ಇದ್ದೀನಿ. ರಾಗಿ ಗಂಜಿ ಒಂದು ಬೌಲಷ್ಟು, ಮತ್ತು ಪನ್ನೀರು ಸ್ವಲ್ಪ, ಸೀಬೆಹಣ್ಣು, ಇಷ್ಟು ನಾನು ರಾತ್ರಿ ಊಟಕ್ಕೆ ತಗೊಳ್ತಾ ಇದ್ದೀನಿ. ಸ್ವಲ್ಪ ಲೈಟ್ ಫುಡ್ ಇದ್ರೇ ಒಳ್ಳೆಯದು, ಡೈಜೆಷನ್ನು ಆಗುತ್ತೆ ಆ್ಯಂಡ್ ವೆಯ್ಟ್ ಲಾಸ್ಗೂ ಕೂಡ ಹೆಲ್ಪ್ ಆಗುತ್ತೆ. ಒಟ್ಟಿನಲ್ಲಿ ಪ್ರೋಟೀನ್ ಎಲ್ಲ ಸಿಗೋ ಥರ ನೀವು ಮೀಲ್ನ ಪ್ರಿಪೇರ್ ಮಾಡ್ಕೊಳ್ಬೇಕಾಗತ್ತೆ. ಈ ಥರ ಒಂದು ಥಾಲಿನ ರೆಡಿ ಮಾಡ್ಕೊಳ್ಬೇಕು. ಸೊ ನಿಮ್ಮ ಮನೇಲಿ ಯಾವ್ದು ಕಂಫರ್ಟೇಬಲಾಗಿ ಈಸಿಯಾಗಿ ಅವೈಲೇಬಲ್ ಇರುತ್ತೋ ಅದನ್ನು ನೀವು ತೊಗೊಳ್ಬೋದು. ಹೀಗಿತ್ತು ನನ್ನ ದಿನ.
ಹೋಪ್ ಇವತ್ತಿನ ವೆಯ್ಟ್ ಲಾಸ್ ಡೇ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ like, share, comment and subscribe ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋ ಅಲ್ಲಿ.